ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರವೀಣ್ ಆಚಾರ್. ಇದೇನಪ್ಪ ಹೆಲ್ಮೆಟ್ ಹಾಕೊಂಡು ಮಾತಾಡ್ತಿದ್ದೇನೆ ಅನ್ಕೊಬೇಡಿ. ಸೊ ಇವತ್ತೊಂದು ಚಿಕ್ಕದಾಗಿ ಒಂದು ಮೋಟೋ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಮ್ಮ ನಂಜನಗೂಡಲ್ಲಿ ನಂಜುಂಡೇಶ್ವರನ Jathre ತುಂಬ ಅದ್ಧೂರಿಯಾಗಿ ನಡೀತಿದೆ. ಸೊ ಅದೊಂದು ಮೋಟೋ ಬ್ಲಾಗ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಿದ್ದೀನಿ. ತುಂಬ ದಿನಗಳ ನಂತರ ಒಂದು ಬ್ಲಾಗ್ನ ಮಾಡ್ತಿರುವಂಥದ್ದು. ಸೊ ಬನ್ನಿ ಬ್ಲಾಗ್ನ ಶುರು ಮಾಡೋಣ. ಬನ್ನಿ ಬ್ಲಾಗ್ನ ಶುರು ಮಾಡೋಣ. ಗೋಡೆ ಕಾಣಿಸ್ತಾ ಇಲ್ಲಪ್ಪ. ಓಕೆ, ಸ್ವಲ್ಪ ಮೊಬೈಲ್ ವೆಯ್ಟ್ ಇದೆ ಅಂತ ಅನಿಸ್ತಿದೆ. ಮೋಟೋ ಬ್ಲಾಗು ವಿಚಾರಕ್ಕೆ ಬಂದರೆ ಮೊಬೈಲು ವೆಯ್ಟ್ ಐತೆ ಸ್ವಲ್ಪ. ಇನ್ನೊಂದು ಹೇಳಬೇಕು ನಿಮಗೆ, ನಮ್ಮ ಹಳ್ಳಿ ಕಡೆ ಮಳೆ ಬಂತು ಅಂದ ತಕ್ಷಣ ಎಲ್ಲ ಹೊಲ ಗದ್ದೆ ಎಲ್ಲ ರೆಡಿ ಮಾಡಿಸ್ಕೊಂಡು ಬೆಳೆ ಬೆಳೆಯೋದಕ್ಕೆ ಸಿದ್ಧ ಮಾಡ್ಕೊಂಡು ಬಿಡ್ತಾರೆ. ಸೊ ನೋಡ್ತಾ ಇರ್ಬೋದು ಪಕ್ಕದಲ್ಲಿ ಎಲ್ಲ ಆಗಲೇ ಟ್ಯಾಕ್ಟ್ರ್ ಗೀಕ್ಟ್ರು ಓಡಿಸಿ ರೆಡಿ ಮಾಡ್ಕೊಂಡಿದ್ದಾರೆ. ಅದೊಂದು ಹೇಳ್ಬೋದು ನಮ್ಮ ಹಳ್ಳಿ ಕಡೆ ನೋಡಿ ಎಷ್ಟು ಗ್ರೀನರಿಯಾಗಿ ಕಾಣಿಸ್ತಾ ಇದೆ. ಇನ್ನು ಸಮ್ ಟೈಮು ನೋಡೋಕ್ಕಾಗಲ್ಲ, ಆ ಮಟ್ಟಿಗೆಲ್ಲ ಒಣಗೋಗ್ಬಿಟ್ಟಿರುತ್ತೆ. ಇವಾಗ ಒಂದೆರಡು ಟೈಮು ಮಳೆ ಬಿದ್ದಿರೋದ್ರಿಂದ ಸ್ವಲ್ಪ ಗ್ರೀನರಿಯಾಗಿ ಕಾಣಿಸ್ತಿದೆ. ಬನ್ನಿ ನೋಡೋಣ, ಹಾಗೆ ನೋಡ್ಕೊಂಡು ಹೋಗೋಣ ಸುತ್ತಮುತ್ತ. ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರುತ್ತೆ, ದೊಡ್ಡ Jathre ಅಂದರೆ ನಮ್ಮ ನಂಜನಗೂಡಲ್ಲಿ ತುಂಬ ಫೇಮಸ್ಸು. ರೀಸೆಂಟಾಗಿ ಒಳ್ಳೆ ಜಮೀನಲ್ಲೇ ಎಷ್ಟು ನೀಟಾಗಿ ಮಾಡ್ಕೊಂಡವ್ರೆ. ಓ ಇಲ್ಲಿ ನೋಡ್ರಿ ನೀರು ಹೆಂಗೆ ಬೀಳ್ತೈತೆ. ಅಷ್ಟಿದ್ರೆ ಸಾಕೊಬ್ಬ ರೈತ ನೆಮ್ಮದಿ ಜೀವನ ಮಾಡ್ಬೋದು ಹೊಲದಲ್ಲಿ. ಈ ಕಡೆ ಎಲ್ಲ ಶುಂಠಿ ಜಾಸ್ತಿ ಬೆಳೆಯೋದು. ಎಲ್ಲ ಕೇರಳದಿಂದ ಬಂದು ಜಮೀನು ಮಾಡ್ಕೊಂಡು ಆರಾಮಾಗಿ ಅವ್ರೆ. ವರ್ಷಕ್ಕೆ ಎರಡು ವರ್ಷಕ್ಕೆ ಬಗೆಗೆ ಹಾಕೊಂಡ್ಬಿಟ್ಟು ಶಿಸ್ತಾಗಿ ಆರಾಮಾಗಿ ಅವರೇ ಅವ್ರಿಗೆ. ನಮ್ಮ ಕರ್ನಾಟಕದವರೇ ಜಮೀನು ವಿಚಾರದಲ್ಲಿ ಸ್ವಲ್ಪ ಜಾಸ್ತಿ ಜಮೀನ್ದಾಗ ಒದ್ದಾಡ್ತಾರೆ. ಪಾಪ ಅವರು ಕಷ್ಟ, ಹಸ ಕರ ದನ ಏನೂ ಇರಲ್ಲ, ಏನು ಮಾಡೋದು ಅವ್ರ ಕಾರಣ. ಸೊ ಈ ಕಡೆ ಎಲ್ಲ ನೋಡ್ತಾ ಇರ್ಬೋದು, ಇಲ್ಲೊಂದು ಕೆರೆ ಐತೆ, ದೊಡ್ಡದಾಗೈತೆ. ಫೋಟೋ ಶೂಟಿಗೆ ಮಾತ್ರ ಮಸ್ತಾಗೈತೆ. ನಮ್ಮ Nanjangud ಸರೌಂಡು ಯಾರು ಇದ್ದರೆ ನೋಡಿ, ಈ ಕಡೆ ಬರೋಗಿದ್ರೆ ಫೋಟೋ ಶೂಟಿಂಗ್ ಚೆನ್ನಾಗೈತೆ. ಆಲ್ರೆಡಿ ಅಲ್ಲೂ ಕೂಡ ಒಂದು 4-5 ಫೋಟೋ ಶೂಟಿಂಗ್ ನಡೆದಿದೆ, ಚೆನ್ನಾಗೈತೆ ಪ್ಲೇಸು.
ಸೊ ಒಂದಷ್ಟು ದೂರ ಇದು ಕಚ್ಚಾ ರಸ್ತೆ, ಆಫ್ ರೋಡ್ ಮಾಡಬೇಕು ಈಗ ಸ್ವಲ್ಪ ಹೊತ್ತು. ಒಂದು ಅರ್ಧ ಕಿಲೋಮೀಟ್ರ್ ಐತೆ ಇದು ಅಷ್ಟೇ ಆಫ್ ರೋಡಿಗೆ. ನೋಡಿ, ಇಲ್ಲೆಲ್ಲ ಬಂದು ಇಲ್ಲೆಲ್ಲ ಜಮೀನು ತಗೊಂಡು ಹಿಂದೆ ಮನೆ ಕಟ್ಕೊಂಡು ಸೆಟ್ಲಾಯ್ತಾವ್ರೆ. ಈಗ ಒಂದು 4-5 ವರ್ಷದಿಂದ ಇದೇನೂ ಇಲ್ಲ, ಎಲ್ಲ ಖಾಲಿ ಜಮೀನು. ಈ ಥರ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ಜಮೀನುಗಳಿದ್ವು. ಈಗ ನೋಡಿ ಫುಲ್ಲು ಡೆವಲಪ್ಮೆಂಟ್. ಏನು ಮಾಡೋಕ್ಕಾಗಲ್ಲ. ಅಷ್ಟು ದೂರನೇ ರೋಡು ಮಾಡೋರೆ, ಇದು ಇಷ್ಟು ದೂರ ಏನು ಮಾಡ್ತಪ್ಪ ಇವ್ರದ್ದು ರೋಡು ಅಂತ ನಮ್ಮೂರು ಜನಗಳಂತಾರೆ ಇದ್ರಲ್ಲಿ ಬರುವಾಗ. ಇವರು ಅಷ್ಟೇ ಇಲ್ಲಿಂದ ಬಂದು ಜಮೀನು ತಗೊಂಡು ಇಲ್ಲಿ ಅಡಕೆ ಮತ್ತು ತೆಂಗು ಹಾಕೊಂಡವ್ರೆ. ಒಳ್ಳೆ ಸ್ಮೆಲ್ಲು, ಬಾಳೆ ಹೊಡೆದಿದೆ, ಗಮ್ ಅಂತೈತೆ ಈ ಪ್ಲೇಸ್ ಮಾತ್ರ. ಇದು ಅಷ್ಟೇ, ಒನ್ಸ್ ಅಪಾನ್ ಎ ಟೈಮು ಖಾಲಿ ಜಮೀನು. ಒನ್ಸ್ ಅಪಾನ್ ಎ ಟೈಮ್ ಖಾಲಿ ಜಮೀನು ಇದು. ಅಂದರೆ ಬರೀ ಈ ಕಸ ಗಿಸ ಹಾಕ್ತಾರಲ್ಲ ನೋಡಿ, ಆ ಥರ ಐತಿ ಈ ಪ್ಲೇಸು. ಕಸ ಕಸ ಮಾಡ್ಕೊಂಡು ಜಮೀನು ಮಾಡ್ತಾವ್ರೆ. ಎಷ್ಟು ನೀಟಾಗಿ ಕಾಣಿಸ್ತೈತೆ ನಮ್ಮ ಹಳ್ಳಿ. ನಮ್ಮ ಹಳ್ಳಿಗಳೇ ಚಂದ ಅನ್ನೋದು ಇದಕ್ಕೇನೆ. ವಾಯ್ಸ್ ಹೆಂಗೆ ಬರ್ತಿದೆ ಗೊತ್ತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೋ ಹೆಲ್ಮೆಟ್ ಲೂಸ್ ಆಗೈತೆ ಅಂತ ಅನ್ನಿಸ್ತಾ ಐತೆ, ಸ್ವಲ್ಪ ಕೇಳಿಸ್ತಾ ಇಲ್ಲ, ಎಲ್ಲ ಆಡ್ತಿದೆ ಹೆಲ್ಮೆಟ್ ಕೂಡ. ಓಕೆ, ಆಗ್ತಾ ಸ್ವಲ್ಪ ಮೋಟೋ ಬ್ಲಾಗ್ ಎಂಜಾಯ್ ಮಾಡಿ ಅಷ್ಟೇ. ಇದು ಒಳಗೆರೆ ಪ್ಲೇಸು. ಯಾರು ನೋಡ್ತಿದ್ರೆ ಒಳಗೆರೆಯವರು ಕಮೆಂಟ್ ಮಾಡ್ರಪ್ಪ.
ಇವಾಗ ನಾನು ನಿಂತಿರೋ ರೋಡಲ್ಲಿ ಅಷ್ಟೊಂದು ಹೆವಿಗಳು ಗಾಡಿಗಳು ತಿರ್ಗಾಡ್ತಿರಲಿಲ್ಲ. ಬಟ್ ಇವಾಗ Jathre ಅಂತ ಅಂದ್ಬಿಟ್ಟು ಹೊಸಿ ಗಾಡಿಗಳು ತಿರ್ಗಾಡ್ತಿದ್ದಾವೆ ಗುರು, ಭಯಾನಕ ಗಾಡಿಗಳು ತಿರ್ಗಾಡ್ತವೆ. ಸೊ ಹೆಲ್ಮೆಟ್ಗೆ ಕ್ಯಾಮ್ರಾ ಮೌಂಟ್ ಮಾಡ್ಕೊಂಡು ಬಂದೆ. ಹೆಂಗಿದೆ ಸಿಚುವೇಶನು ಅಂದರೆ, ಒಂದು 2 kg ಏನೋ ಕಟ್ಕೊಂಡು ಮುಂದೆ ಹೆಲ್ಮೆಟ್ ಮೇಲೆ ಗಾಡಿ ಓಡಿಸ್ದಂಗೆ ಆಯಿತು. ಸೊ ಅದಕ್ಕೆ ತೆಗೆದಾಕ್ತೆ. ಸೊ ಮುಂದೆ ನೋಡೋಣ, ಸಾಧ್ಯ ಆದರೆ ಅದರಲ್ಲಿ ರೆಕಾರ್ಡ್ ಮಾಡ್ತೀನಿ, ಇಲ್ಲ ಅಂತಂದರೆ ಡೈರೆಕ್ಟ್ ಅಲ್ಲೇ ಹೋಗಿ ರೆಕಾರ್ಡ್ ಮಾಡ್ತೀನಿ. ಸೊ ಬನ್ನಿ, ಈಗ ಜರ್ನಿನ ಮತ್ತೆ ಶುರು ಮಾಡೋಣ. ನಮ್ಮ ಫ್ರೆಂಡ್ ಮೀಟ್ ಆಯ್ತಾನೆ ಮಧ್ಯದಲ್ಲಿ, ಸೊ ಮಾತಾಡ್ಸ್ಕೊಂಡು ಹಂಗೆ ಕಂಟಿನ್ಯೂ ಮಾಡೋ ಬನ್ನಿ. ಇಲ್ಲಿ ನೋಡಿ, ನೋಡದೇ ಇರ್ಬೋದು ಈ ಕಡೆ ಸುಮಾರು ಕಡೆ ನಮ್ಮ ನಂಜನಗೂಡಲ್ಲಿ ಒಂದು ಅಂದ ತಕ್ಷಣ ರೋಡ್ಗಳು ಇರ್ತಾವೆ. ಎಲ್ಲ ಮುಗ್ದೋಗಿದೆ ಇಲ್ಲಿ ನೋಡಿ, ಇದು ಪರ್ಸೆಂಟ್ ಮುಗ್ದೋಗಿದೆ. ಕೆಲವೊಂದು ಕಡೆ ಕೊಡ್ತಾರೆ, ಕೆಲವೊಂದು ಕಡೆ ಮೊಸರನ್ನ, ಬಾತು, ಪೊಂಗಲ್ಲು, ಅದು ಇದು ಎಲ್ಲವ. ಸೊ ನಾನು ಇವಾಗ ಚಾಮರಾಜನಗರ ಹೋಗ್ತಾರೆ ಹೋಗ್ತಿರೋದು. ಅಲ್ಲೇ ದೇವಸ್ಥಾನ ರೋಡ್ಗಡೆ ಹೋಗ್ಬೋದಾಗಿತ್ತು, ಬಟ್ ಅಲ್ಲಿ ಭಯಾನಕ ರಶ್ಶು, ನಾವು ಹೋಗೋದೇ ಕಷ್ಟ. ಬೈಕ್ ತಗೊಂಡು ಹೋಗೋದು ಅನ್ನೋದು ಏನೋ ಡೌಟೆ. ಅದರಿಂದ ಮೇನ್ ರೋಡ್ಗಡೆ ಬಂದ್ಬಿಡೋದು ಅಂದ್ಬಿಟ್ಟು ಬಂದ್ಬಿಟ್ಟೆ. ಎಲ್ಲ ಸಾರಿಗೆ ಧೂಳು ಎಬ್ಬಿಸ್ಕೊ ಹೋಯ್ತಾವ್ರೆ ನಗರ ಸಾರಿಗೆಯವರು. ಭಯಾನಕ ಗುರು. ಇದು ಮಿಸ್ಟರ್ ಗಾಡಿ ಕೊಡ್ತಾರೆ. ಎಲ್ಲ ರಶ್ಶು, ಟ್ರಾಫಿಕ್ ಒಳ್ಳೆ ಮಾಡ್ತಾರೆ ನಮ್ಮ ನಂಜನಗೂಡಲ್ಲಿ.
ರಶ್ಶು ಭಯಾನಕ ರಶ್ಶು ಅನ್ನೋ ಮಟ್ಟಿಗಿಲ್ಲ. ಸೊ ನಮ್ಮ ಫ್ರೆಂಡು ಜಾಯ್ನ್ ಆಗೋನೆ ವೀರೇಶು, ಗೊತ್ತಲ್ಲ, ಫೈನಾನ್ಸ್ ಎಂಪ್ಲಾಯ್ ಲೈಫಲ್ಲಿ ಬಂದಿರ್ತಾನಲ್ಲ, ನೋಡಿರ್ತೀರ. ಸೊ ಅನ್ಕೊಂಡ್ ಮಟ್ಟಿಗೆ ರಶ್ ಇಲ್ಲ ಈ ಕಡೆ ಎಲ್ಲ ದರ್ಶನಕ್ಕೆ, ಎಲ್ಲ ಖಾಲಿ ಖಾಲಿ. ಸೊ ಮುಂದ್ಗಡೆ ಮಾತ್ರ ಫುಲ್ ರಶ್ಶು, ತೇರು ಅಂತವಲ್ಲ. ಸೊ ಬನ್ನಿ ದರ್ಶನ ಮಾಡೋಣ. ಸೊ ನೋಡಿ ಎಷ್ಟು ಖಾಲಿ ಆಗೈತೆ, ಅನ್ಕೊಂಡ್ರಷ್ಟು ರಶ್ ಏನಿಲ್ಲ. ಇಲ್ಲ ಅಂದರೆ ಫುಲ್ ರಶ್ ಆಗಿರ್ಬೇಕು ಈ ಲೈನ್ ಆ ಲೈನ್ ಎಲ್ಲ. ಇದು 100 ರೂಪಾಯಿದು ಟಿಕೆಟ್ ಇರುತ್ತೆ, ಪಕ್ಕದಲ್ಲಿ ಫ್ರೀನೂ ಇರುತ್ತೆ. ಈಗ ನಾವು ಒಯ್ದಿರೋದು ಫ್ರೀದು. ರಶ್ ಇತ್ತು ಅಂದರೆ ಇಲ್ಲಿ 100 ರೂಪಾಯಿ ತಗೊಂಡು ಬಿಡೋರು. ಈ ರಶ್ ಇಲ್ವಲ್ಲ, ಅದಕ್ಕೆ ಏನೂ ಇಲ್ಲ. ನೋಡಿ ಒಳಗಡೆ ಎಲ್ಲ ಪೂರ್ತಿ ಖಾಲಿ, ಹೆಸ್ರಿಗೆ ಮಾತ್ರ ಒಳಗಡೆ ಫುಲ್ ರಶ್, ಹೊರಗಡೆ ಎಲ್ಲ ಖಾಲಿ. ದರ್ಶನ ಗಿರ್ಶನ ಮಾಡ್ಕೊಂಡು ಬಂದು ಈಗ ಆರಾಮ್ಸೆ ಕೂತಿದ್ದೀವಿ, ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ. ಸೊ ಭಯಾನಕ ರಶ್ಶು ಅನ್ನೋ ಮಟ್ಟಿಗೆ ಏನು ದೇವಸ್ಥಾನ ಒಳಗಡೆ ಇಲ್ಲ, ಫುಲ್ ಖಾಲಿ ಇದೆ. ಕೂತ್ಕೊಂಡು ರೆಸ್ಟ್ ಮಾಡಿ ಒಂದು 5 ನಿಮಿಷ ಹೋಗೋಣ ಅಂತ ನಾನು ಫ್ರೆಂಡ್ ಕೂತಿದ್ದೀವಿ. ಹೊರಗಡೆ ಏನು ಅಷ್ಟು ರಶ್ ಇಲ್ಲ ಅನ್ಕೊಂಡು ನೀವು ಒಳಗಡೆ ನೋಡಿದ್ರಲ್ಲ ನೀವು ಎಂಟ್ರಿ ಟೈಮಲ್ಲಿ, ಅಷ್ಟೊಂದು ರಶ್ ಇಲ್ಲ. ಸೊ ಆ ಕಡೆಯಿಂದ ದರ್ಶನ ಮುಗಿಸ್ಕೊಂಡು ಬರೋರು ನೋಡಿ ಎಷ್ಟು ಖಾಲಿಯಾಗಿದ್ದಾರೆ, ಜನಗಳೇ ಇಲ್ಲ ಒಳಗಡೆ. ದರ್ಶನ ಮಾಡೋಕ್ಕೆ ಏನೋ ಒಳಗಡೆ ರಶ್ ಅಂದ್ಬಿಟ್ಟು ಬಂದಿಲ್ಲ ಅಂತ ಅನ್ಕೋತೀನಿ, ಬಟ್ ಹೊರಗಡೆ ಮಾತ್ರ ಸಿಕ್ಕಾಪಟ್ಟೆ ಕ್ರೌಡ್ ಐತೆ. ಸೊ ಬನ್ನಿ ತೋರಿಸ್ತೀನಿ ನಿಮಗೆ, ತೇರು ಗೀರು ಎಲ್ಲನೂ ನೋಡಿಲ್ಲ ಇನ್ನೂ. ಫಸ್ಟು ದರ್ಶನ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂದ್ಬಿಟ್ಟು ಕೂತಿದ್ದೀವಿ. ಸೊ ಬನ್ನಿ ಹೀಗೆ ಹೊರಗಡೆ ಹೋಗೋಣ.
ಅಪರೂಪಕ್ಕೆ ಆನ್ ಮಾಡೋರ ಗುರು, ವರ್ಕ್ ಆಗಲ್ವೇನೋ ಅಂತೀವಿ, ವರ್ಕ್ ಆಯ್ತಾ. ಆ ರೋಡ್ಗಂದು ಬಂದ್ಬಿಟ್ಟು ಭಯಾನಕ ರಶ್ಶು ಗುರು. ಯಾಕೆ ಕಾರ ಬಂದ್ಬಿಟ್ಟು ಮೇಲ್ಗಡೆ ಅನ್ಸ್ಬಿಡ್ತು. ಆಗಲ್ಲ ಸಿಟಿಲಿ, ಆಮೇಲೆ ಎಸ್ಪೆಷಲಿ ಹಬ್ಬ ದಿನ ಈ ರೋಡ್ಗಂದು ಬಂದ್ಬಿಟ್ರೆ ಸಾಕಾಗಲ್ಲ ಜನ. ಅಲ್ಲಿ ಬ್ರಿಡ್ಜ್ ಐತೆ, ಏನು ಬ್ರಿಡ್ಜ್ ಈಗ. ಬ್ರಿಡ್ಜ್ ಗೊತ್ತಲ್ಲ, ನಮ್ಮ ನಂಜನಗೂಡಲ್ಲಿ ತುಂಬ ಫೇಮಸ್ಸು, ಹಂಗೆ ತುಂಬ ವೈರಲ್ ಆಗೋಯ್ತು. ಇಲ್ಲೆಲ್ಲ ಫುಲ್ ಹಳ್ಳ ಪಳ್ಳ ಇದ್ದ ಗುರು, ಹಬ್ಬ ಅಂತೆಲ್ಲ ನಡೀಲಿಲ್ಲ ಅನ್ಸುತ್ತೆ. ಎಲ್ಲ ಹೋಗಕ್ಕೆ ಐತಿರಲಿಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗೋದು. ಇವಾಗ ನೋಡಿ ಚೆನ್ನಾಗೈತೆ, ಅದಕ್ಕೋಸ್ಕರ ಸುಮ್ಮ ಹೋಯ್ತಾ ಇರೋದೆ. ಚೆನ್ನಾಗೈತೆ ಇವಾಗ ಫುಲ್ಲು. ಬಟ್ ನೀರಿನ ಸಮಸ್ಯೆ ಏನಾಗಿದೆ ಅಂತ ಗೊತ್ತಿಲ್ಲ. ನಮ್ಮ ಇನ್ಸ್ಟಾಗ್ರಾಮು Nanjangud ಪೇಜಲ್ಲಿ ಹಾಕ್ತಿದ್ರು. ಬಟ್ ಈಗ ಪ್ರೆಸೆಂಟ್ ಸಿಚುವೇಶನ್ ಹೆಂಗಿದೆ ಅಂತ ಗೊತ್ತಿಲ್ಲ. ಹಾಂ, ಸೊ ಲೈಟಾಗಿ ಪ್ರಸಾದನ ತಿಂದಿದ್ದೀವಿ, ಬಟ್ ಲೈಟಾಗಿ ಇನ್ನೂ ಹೊಟ್ಟೆ ಹಸಿತೈತೆ. ಹೋಟ್ಲಿಗೆ ಹೋಗೋದಾ ಬೇಡವಾ ಗೊತ್ತಿಲ್ಲ. ಫ್ರೆಂಡನ್ನು ಕೇಳಿ ಡಿಸೈಡ್ ಮಾಡೋಣ ಅಂತ ಇದ್ದೀನಿ. ಅವ್ನು ಎಲ್ಲವನ್ನ ಅಂತಲೇ ಗೊತ್ತಿಲ್ಲ ಗುರು. ಅವ್ನು ಮುಂದೆ ಹೋಗ್ಬಿಟ್ಟ, ನಾನು ಹಿಂದೆ ಸಿಗಾಕೊಂಡೆ ಕ್ಯಾಮ್ರಾ ರೆಡಿ ಮಾಡೋಣ ಅಂತ. ಮುಂದೆ ಎಲ್ಲಾರು ಹಾಕ್ಬಿಟ್ಟು ಕಾಲು ಮಾಡ್ಬಿಟ್ಟು ಹೋಗ್ಬೇಕು. ಇಲ್ಲಿ ಹಾಕೋಣ ಸೈಡ್ಗೆ ಇದೆ ನಮ್ಮ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಕಾಣಿಸ್ತಿದೆಯಲ್ಲ, ಅದೇ ಗೌರ್ಮೆಂಟ್. ಎಲ್ಲೇ ಏನ ಅದು ಕೀನೇ ವರ್ಕ್ ಆಗಲ್ಲ ಅಂತೆ. ಸೊ ಅಂದಂಗೆ ಸಾಮಾನು ಗೀಮಾನೆಲ್ಲ ತಗೊಂಡು, ಸಾಮಾನು ಅಂದ್ರಲ್ಲ ಮನೆಗೆ ಬೇಕಾಗಿರೋ ಅಂತ ತಕೊಂಡು ಓಡ್ತಾ ಇದ್ದೀನಿ ಈಗ. ಸೊ ಈಗ ಬೀರ್ಮಳ್ಳಿ ಗೇಟಿಂದ ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀನಿ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಏನಕ್ಕಪ್ಪ ಅಂತಂದರೆ ತುಂಬ ಟ್ರಾಫಿಕ್ ಇತ್ತು. ಸೊ ರೋಡ್ ಸೈಡಲ್ಲೆಲ್ಲ ವಿಡಿಯೋ ಮಾಡ್ಕೊ ಬಂದರೆ ಯಾಕೋ ನನಗೂ ಒಂದು ಸ್ವಲ್ಪ ಮುಜುಗರ ಅನ್ನಿಸ್ತಾಯಿತ್ತು. ಸಾಮಾನ್ಯವಾಗಿ ವಿಡಿಯೋ ಮಾಡೋದು ಕಷ್ಟ, ಮಾಡದೇ ಇರೋದು ಕಷ್ಟ, ಆ ಮಟ್ಟಿಗೆ ಆಗಿದೆ ಈಗ ಸಿಚುವೇಶನ್ಗಳು ನೋಡ್ತಾಯಿದ್ರೆ. ಅದರಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದಕ್ಕಿಂತ ಸ್ವಲ್ಪ ಹೊರಗಡೆ ಬಂದು ಈಗ ನಮ್ಮ ಊರಿಗೆ ಹೋಯ್ತಾ ಇದ್ದೀನಿ, ನಮ್ಮ ಹಳ್ಳಿಗೆ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬೇಕಾದಂಥ ಒಂದಷ್ಟು ವಸ್ತುಗಳನ್ನು ಮನೆಗೆ ತಗೊಂಡು ಹೋಗ್ತಾ ಇದ್ದೀನಿ. ಸೊ ನೋಡಿದೆ, ಬೇಕ್ರಿಲಿ ಸ್ವಲ್ಪ ಕೆಲಸ ಇತ್ತು, ಬೇಕ್ರಿಲಿ ಸಾಮಾನು ತಗೊಂಡು 1 ಲೀಟ್ರ್ ಮೊಸರು ಬೇಕಿತ್ತು, ಮೊಸರನ್ನು ತಗೊಂಡು ಈಗ ನಮ್ಮ ಮನೆಯ ಕಡೆ ಪ್ರಯಾಣ ಬೆಳೆಸ್ತಾ ಇದ್ದೀನಿ. ವಾಯ್ಸು ಎಷ್ಟು ಮಟ್ಟಿಗೆ ಕೇಳಿಸ್ತಿದೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಏನಕ್ಕಪ್ಪ ಅಂದರೆ ಅಷ್ಟು ಗಾಳಿ ಇದೆ, ಮೈಕಿಗೆ ಏನು ಹಾಕೊಂಡಿಲ್ಲ. ಸುಮಾರು ದಿನ ಆಗಿದೆ ಮೋಟೋ ಬ್ಲಾಗ್ ಮಾಡಿ. ಇಲ್ಲಿ ನೋಡಿ, ಮೊದಲೇ ಹೇಳಿದೆ ಮಳೆ ಹೋದ ತಕ್ಷಣ ಶುರು ಮಾಡ್ತಾರೆ ಆರಂಭ ಅಂತ. ಎಲ್ಲ ಆರಂಭ ಶುರು ಮಾಡಿದ್ದಾರೆ ಆಲ್ರೆಡಿ. ಪ್ರಾಬ್ಲಮ್ ಏನಪ್ಪ ಅಂದರೆ, ಈಗ ಸದ್ಯಕ್ಕೆ ಹೆಲ್ಮೆಟ್ಗೆ ಕ್ಯಾಮ್ರಾ ಮೌಂಟ್ ಮಾಡಿದಾಗ ವೆಯ್ಟ್ ಜಾಸ್ತಿಯಾಗಿ ನನ್ನ ತಲೆ ಉಂಸ್ಕೊತಾ ಇದೆ, ಕಣ್ಣುಗಳು ಕಾಣದಂಗೆ ಆಯ್ತಾ ಇದೆ, ಹೆಲ್ಮೆಟ್ ಕಣ್ಣು ಮುಂದೆ ಬಂದ್ಬಿಡ್ತದೆ. ಇದು ಪ್ರಾಬ್ಲಮ್ ಈಗ ಸದ್ಯದ ಪರಿಸ್ಥಿತಿಗೆ. ನೋಡಿ, ಈ ಕಡೆ ವೆಹಿಕಲ್ ಬರ್ತಾಯಿದೆ, ಹೆಲ್ಮೆಟು ಹಾಕೊಂಡಿದ್ದೀನಿ, ಆದರೂ ಸ್ವಲ್ಪ ನಂಗೆ ಸೇಫ್ ಅನಿಸ್ತಾನೇ ಇಲ್ಲ. ಗಾಡಿನ ಹಿಂಗೆ ಓಡಿಸ್ಬೇಕು ಅಂತ ಒಳ್ಳೆ ವ್ಯೂ ಬೇಕು ಅಂದರೆ ಹಿಂಗೆ ಓಡ್ಸಕ್ಕೆ ಹೋಯ್ತು ಅಂದರೆ ಹೆಲ್ಮೆಟ್ ಕೆಳಗಡೆ ಬರ್ತದೆ, ಆಗಲ್ಲ. ಸೊ ಓಕೆ ಗಾಯ್ಸ್, ಮುಂದೆ ಸಿಗ್ತೀನಿ. ಹಿಂಗೆ ಹೋಯ್ತಾ ಹಿಂಗೆ ವಿಡಿಯೋ ಮಾಡ್ತಾ ನಿಂತ್ಕೊಂಡ್ರೆ ಆಗಲ್ಲ ಕೆಲಸ. ಸೊ ಮುಂದೆ ಸಿಗ್ತೀನಿ ಗಾಯ್ಸ್, ಬಾಯ್. ಸೊ ಓಕೆ ಸ್ನೇಹಿತರೆ, ಇಲ್ಲಿ ತನಕ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ ನಂಜನಗೂಡಿಂದ ನಮ್ಮ ಹಳ್ಳಿಗೆ. ಜಸ್ಟ್ ಇನ್ನೊಂದು 2ರಿಂದ 3 ಕಿಲೋಮೀಟ್ರ್ ಇದೆ ಅಷ್ಟೇ ನಮ್ಮೂರು. ಸೊ ಅಲ್ಲೋಗಿ ನಮ್ಮ ಮೋಟೋ ಬ್ಲಾಗ್ನ ಎಂಡ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಈ ನಡು ರೋಡಲ್ಲೇ ಮೋಟೋ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಸೊ ಹೇಗಿತ್ತು ಇವತ್ತಿನ ವಿಡಿಯೋ ನಮ್ಮ ನಂಜುಂಡೇಶ್ವರನ ದರ್ಶನ ಅನ್ನೋದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ನಮ್ಮ ನಂಜನಗೂಡು ಸುತ್ತಮುತ್ತ ಯಾರು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಒಂದು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.